ಗೋವಾದಲ್ಲಿ ನಡೆದ ಅಂತಾರಾಷ್ಟ್ರೀಯ Taekwondo ಸ್ಪರ್ಧೆಯಲ್ಲಿ Bantwala ತಾಲೂಕಿನ 7 ವರ್ಷದ ಆಯಿಷಾ ಹಫೀಜ್ ಚಿನ್ನದ ಪದಕ ಸಾಧನೆ ಮಾಡಿದ್ದಾರೆ. Bantwala ದ ಪಾಣೆಮಂಗಳೂರು ಬಳಿಯ ಅಕ್ಕರಂಗಡಿಯ ನಿವಾಸಿ ಹಫೀಜ್ ಅವರ ಪುತ್ರಿ ಆಯಿಷಾ 7 ವರ್ಷ ವಯಸ್ಸಿನ ವಿಭಾಗದಲ್ಲಿ ವಿಜೇತರಾಗಿ ವಿಶಿಷ್ಟ ಸಾಧನೆ ಮೆರೆದಿದ್ದಾಳೆ. ಬಡ ಕುಟುಂಬದ ಹಿನ್ನೆಲೆ ಕಾರಣದಿಂದ ಈ ಹುಡುಗಿಗೆ ಹೆಚ್ಚಿನ ಪ್ರೋತ್ಸಾಹ ಸಿಗುತ್ತಿಲ್ಲ. ಅಂತಾರಾಷ್ಟ್ರೀಯ ಸ್ಪರ್ಧೆಯಲ್ಲಿ ಆಯಿಷಾ ದೇಶದ ಕೀರ್ತಿ ಪತಾಕೆ ಹಾರಿಸಿದ್ದಾರೆ. ಆದರೆ ಸೂಕ್ತ ಬೆಂಬಲ ಸಿಗದಿರುವುದರಿಂದ ಆಕೆಯ ಸಾಧನೆಯು ತೆರೆಮರೆಗೆ ಸರಿಯುವ ಆತಂಕವಿದೆ. ಹೀಗಾಗಿ Taekwondo ಅನ್ನೋ ವಿಶಿಷ್ಟ ಕ್ರೀಡೆಯಲ್ಲಿ ಚಿನ್ನದ ಸಾಧನೆ ಮಾಡಿದ ವಿದ್ಯಾರ್ಥಿನಿ ಆಯಿಷಾ ಹಫೀಜ್ಗೆ ಸಮಾಜದ ನೆರವು ಬೇಕಿದೆ ಎಂದು ಸ್ಥಳೀಯರು ಮನವಿ ಮಾಡಿದ್ದಾರೆ. ಆಯಿಷಾ ತಂದೆ ಹಫೀಜ್ ವಿಕಲಚೇತನರಾಗಿದ್ದು ಕುಟುಂಬದ ನಿರ್ವಹಣೆಗೆ ಸಂಕಷ್ಟ ಪಡುತ್ತಿದ್ದಾರೆ. ಇದರ ನಡುವೆ ತಮ್ಮ ಮಗಳ ಸಾಧನೆಗೆ ಇನ್ನಷ್ಟು ಶಕ್ತಿ ನೀಡಲು ಸಮಾಜದ ಸಹೃದಯರ ನೆರವಿಗಾಗಿ ಎದುರು ನೋಡುತ್ತಿದ್ದಾರೆ. Digital desk, Public TV.